ಆನಂದ ಆನಂದ ಆನಂದವೇ ನೀ ತಂದ ಪ್ರೀತಿಯಿಂದ, ನೀ ತಂದ ಬಾಳಿನಿಂದ. ನಾನು ನೀನು ಎಂದು ಹೀಗೆ ಸ್ನೇಹದಿ ಸೇರಲು. ಆನಂದ ಆನಂದ ಆನಂದವೇ ನೀ ತಂದ ಪ್ರೀತಿಯಿಂದ, ನೀ ತಂದ ಬಾಳಿನಿಂದ. ನಾನು ನೀನು ಎಂದು ಹೀಗೆ ಸ್ನೇಹದಿ ಸೇರಲು. ಆನಂದ ಆನಂದ ಆನಂದವೇ ನೀ ತಂದ ಪ್ರೀತಿಯಿಂದ, ನೀ ತಂದ ಬಾಳಿನಿಂದ. ಹೊಸ ಬಾಳು, ಹೊಸ ರೀತಿ, ಹೊಸ ದಾರಿ, ಹೊಸ ಪ್ರೀತಿ ಗೆಳತಿ ನೋಡಿದೆ. ಹೊಸ ರಾಗ, ಹೊಸ ತಾಳ, ಹೊಸ ಭಾವ, ಹೊಸ ಮಾತು ಇಂದು ಕೇಳಿದೆ. ಹೊಸ ಬಾಳು, ಹೊಸ ರೀತಿ, ಹೊಸ ದಾರಿ, ಹೊಸ ಪ್ರೀತಿ ಗೆಳತಿ ನೋಡಿದೆ. ಹೊಸ ರಾಗ, ಹೊಸ ತಾಳ, ಹೊಸ ಭಾವ, ಹೊಸ ಮಾತು ಇಂದು ಕೇಳಿದೆ. ಸವಿಯಾದ ನುಡಿಯಿಂದ, ಹಿತವಾದ ಹಾಡಿಂದ ಹೊಸ ನೋಟ ನೋಡಿದೆ, ಎಲ್ಲ ಚೆಂದವೇ. ಆನಂದ ಆನಂದ ಆನಂದವೇ ನೀ ತಂದ ಪ್ರೀತಿಯಿಂದ, ನೀ ತಂದ ಬಾಳಿನಿಂದ. ನಾನು ನೀನು ಎಂದು ಹೀಗೆ ಸ್ನೇಹದಿ ಸೇರಲು. ಆನಂದ ಆನಂದ ಆನಂದವೇ ನೀ ತಂದ ಪ್ರೀತಿಯಿಂದ, ನೀ ತಂದ ಬಾಳಿನಿಂದ. ನನ್ನಾಸೆ ಮೊಗ್ಗಾಗಿ ಆ ಮೊಗ್ಗು ಹೂವಾಗಿ ಕೆಂಪು ಚೆಲ್ಲಿದೆ. ಒಡಲೆಲ್ಲ ಜೇನಾಗಿ ಆ ಜೇನು ನಿನಗಾಗಿ ಇನಿಯ ಇಲ್ಲಿದೆ. ನನ್ನಾಸೆ ಮೊಗ್ಗಾಗಿ ಆ ಮೊಗ್ಗು ಹೂವಾಗಿ ಕಂಪು ಚೆಲ್ಲಿದೆ. ಒಡಲೆಲ್ಲ ಜೇನಾಗಿ ಆ ಜೇನು ನಿನಗಾಗಿ ಇನಿಯ ಇಲ್ಲಿದೆ. ತನುವೆಲ್ಲ ಬಂಗಾರ, ಮನವೆಲ್ಲ ಬಂಗಾರ, ಗುಣದಲ್ಲೂ ಚಿನ್ನವೇ, ಎಂಥ ಭಾಗ್ಯವೇ. ಆನಂದ ಆನಂದ ಆನಂದವೇ ನೀ ತಂದ ಪ್ರೀತಿಯಿಂದ, ನೀ ತಂದ ಬಾಳಿನಿಂದ. ನಾನು ನೀನು ಎಂದು ಹೀಗೆ ಸ್ನೇಹದಿ ಸೇರಲು. ಆನಂದ ಆನಂದ ಆನಂದವೇ ನೀ ತಂದ ಪ್ರೀತಿಯಿಂದ, ನೀ ತಂದ ಬಾಳಿನಿಂದ.
Thank you so much friends. ಈ ಮೂವಿ ಬಂದು ಜೀವನ ಚಕ್ರ ಅಂತ ಫ್ರೆಂಡ್ಸ್. ಹಳಬ್ರೆಲ್ಲ ನೋಡಿರ್ಬೋದು, ಹೊಸಬ್ರು ನೋಡಿರ್ತಾರೆ ಕಮ್ಮಿ. ಏನಪ್ಪ ಅಂದರೆ ಇದು ಲವ್ ಸ್ಟೋರಿನೂ ಇದೆ ಮತ್ತು ಇದು ಫ್ಯಾಮಿಲಿ ಸ್ಟೋರಿನೂ ಇದೆ ಫ್ರೆಂಡ್ಸ್, ಓಕೆನಾ? ಒಂದು ಕಾರ್ಮಿಕನಾಗಿ ಒಂದು ಕೆಲಸ ಮಾಡ್ತಾ ಇರ್ತಾನೆ ಫ್ರೆಂಡ್ಸ್. ಒಬ್ಬ M D, factory M D ಏನು ಮಾಡ್ತಾರೆ, ಅವ್ನು ಸಾಯೋ ಟೈಮಲ್ಲಿ ಫ್ಯಾಮಿಲಿ ನಮ್ದಾನೆ ಇವ್ರಿಗೆ ಕೊಟ್ಟಿರ್ತಾರೆ, ಎಲ್ಲ ಇವ್ರ ಹೆಸ್ರಿಗೆ ಬರೆದಿರ್ತಾರೆ. ನಮ್ಮ ನೀವು ಉಳಿಸ್ಕೊಳ್ಳಿ ಫ್ಯಾಕ್ಟ್ರಿನ, ಉಳಿಸ್ಕೊಂಡು ನಮ್ಮ ಮಕ್ಕಳಿಗೆ ನೀವು ವಯಸ್ಸಾದ್ಮೇಲೆ ಕೊಟ್ಬಿಡಿ, ಅವ್ರು ಚೆನ್ನಾಗೇ ಬೆಳೆಸಿ, ಒಬ್ಬರು ಕಾರ್ಮಿಕ ಆಗಿ ನಿಮ್ಮ ಥರ ಇರಲಿ, ಬೆಳೀಲಿ ಚೆನ್ನಾಗಿ ಅಂತ ಕೊಟ್ಬಿಟ್ಟು ಹೋಗಿರ್ತಾರೆ ಫ್ರೆಂಡ್ಸ್ ಎಮ್ ಡಿ, ಓಕೆನಾ? ಅದನ್ನು ಉಳಿಸ್ಕೊಂಡು ಇವರು ಹೋಗ್ತಾ ಇರ್ತಾರೆ ಫ್ರೆಂಡ್ಸ್, ಓಕೆನಾ? ನೋಡಿ ಈ ಮೂವಿ ಹೇಗೆಲ್ಲ ಕಷ್ಟ ಅನುಭವಿಸ್ತಾರೆ ಅಂತ ಅನ್ನೋದು ಫ್ರೆಂಡ್ಸ್. ನಾನು ಆಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು ಎಲ್ಲರೂ ಹೊಟ್ಟೆಗೆ ಇಟ್ಕೊಂಡು ತಣ್ಣಗೆ ಮಾಡ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತೇನೆ ಫ್ರೆಂಡ್ಸ್. ಈ ಯಾರೆಲ್ಲ ಇದರ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್.